ನೀವು ಸುಗಂಧ ದ್ರವ್ಯ ಪ್ರಿಯರ? ಹಾಗಿದ್ರೆ ಈ ವಿಚಾರವನ್ನು ತಿಳಿದುಕೊಳ್ಳಿ. ಸೆಂಟನ್ನ ಇಷ್ಟಪಡುವಂತಹ ಜನರು ತುಂಬಾ ಜನರಿದ್ದಾರೆ. ಕೆಲವರಿಗೆ ಆ ವಾಸನೆ ಇಷ್ಟವೇ ಆಗುವುದಿಲ್ಲ. ಬಳಕೆಗೂ ಮುನ್ನ ಸರಿಯಾದ ಸುಗಂಧ ದ್ರವ್ಯವನ್ನು ಆರಿಸುವುದು ಕಠಿಣವಾದ ಕೆಲಸವಾಗಿದೆ. ಸಾಮಾನ್ಯವಾಗಿ ನೀವು ಸಿಟ್ರಸ್ ಹಣ್ಣುಗಳು, ಹೂಗಳಿಂದ ಇದು ಕೂಡಿರುತ್ತೆ. ಇಂದು ಮಾರುಕಟ್ಟೆಯಲ್ಲಿ ವಿವಿಧ ಬಗೆಯ ಸುಗಂಧ ದ್ರವ್ಯಗಳು ರಾಸಾಯನಿಕಗಳಿಂದ ಕೂಡಿದೆ. ನೀವು ಅದನ್ನು ಆಯ್ಕೆ ಮಾಡುವಾಗ ಸಾಧ್ಯವಾದಷ್ಟು ನೈಸರ್ಗಿಕ ಉತ್ಪನ್ನಗಳಿಗೆ ಮಹತ್ವವನ್ನು ನೀಡಿ. ಇದರಿಂದ ದೇಹದ ಮೇಲೆ ಅಡ್ಡ ಪರಿಣಾಮ ಬೀರುವುದಿಲ್ಲ. ಕಚೇರಿಗೆ, ಹೊರಗೆ ಸುತ್ತಮುತ್ತಲು ಹೋಗುವಾಗ ಹಗಲಿಗೆ ಸುಗಂಧ ದ್ರವ್ಯವನ್ನ ಬಳಸಿ. ರಾತ್ರಿ ಆದರೆ ಹಗುರವಾದ ಸುವಾಸನೆ ಬೀರುವ ಸುಗಂಧ ದ್ರವ್ಯ ಸಾಕು. ಕೊಳ್ಳುವ ಮುನ್ನ ಅದರ ಲೇಬಲನ್ನು ಪರೀಕ್ಷೆ ಮಾಡಿಕೊಳ್ಳಿ. ಹಗಲಲ್ಲಿ ಸೊಂಟ, ಮೊಣಕಾಲಿಗೆ ಸಿಂಪಡಿಸಿ. ಎಲ್ಲಿ ಹೆಚ್ಚು ಬೆವರ್ತೇವೋ ಅಲ್ಲಿ ಸಿಂಪಡಿಸಿ. ಮಾಯಶ್ಚರೈಸರ್ ಬಳಸಿದ ಬಳಿಕ ಸುಗಂಧ ದ್ರವ್ಯವನ್ನ ಹಾಕಿ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.